ಇಡೀ ಕರುನಾಡೆ ಮಳೆಯಲ್ಲಿ ಮುಳುಗ್ತಾ ಇದೆ. ಸತತ 3-4 ದಿನದಿಂದ ವರುಣನ ಅಬ್ಬರಕ್ಕೆ ಕನ್ನಡಿಗರು ತತ್ತರಿಸ್ತಾ ಇದ್ದಾರೆ. ಮನೆಯಲ್ಲಿರೋಕ್ಕೂ ಆಗ್ತಾ ಇಲ್ಲ, ಹೊರಗೆ ಬರೋಕ್ಕೂ ಆಗ್ತಾ ಇಲ್ಲ ಅನ್ನುವ ಪರಿಸ್ಥಿತಿ. ಅಂತಹ ಸಂಕಷ್ಟವನ್ನ ತಂದಿಟ್ಟಿದ್ದಾನೆ ಈ ಮಳೆರಾಯ. ಬೆಂಬಿಡದೆ ಕಾಡ್ತಾ ಇರುವ ವರ್ಷಧಾರೆಯ ಹೊಡೆತಕ್ಕೆ ಜನರ ಬದುಕು ಮತ್ತೆ ಮತ್ತೆ ಕುಸಿದು ಬೀಳ್ತಾನೆ ಇದೆ.
ಭಾಳ ಪರಿಸ್ಥಿತಿ ಗಂಭೀರ ಆಗ್ಬಿಟ್ಟತ್ರಿ ಸರ.
ಎದ್ದು ನಿಲ್ತೀವಿ ಅನ್ನೋ ಭರವಸೆಯೇ ಮಾಯವಾಗ್ತಿದೆ. ಬದುಕು ಹಸನಾಗುತ್ತೆ, ಎಲ್ಲವೂ ಸರಿಹಾದಿಗೆ ಬರುತ್ತೆ ಅನ್ನೋ ನಿರೀಕ್ಷೆ ಮತ್ತೆ ಮತ್ತೆ ಹುಸಿಯಾಗ್ತಿದೆ. ನೆಮ್ಮದಿಯ ಜೀವನಕ್ಕೆ ಮರಳೋ ದಿನಗಳ ಮೇಲೆ ಮಳೆರಾಯ ಮತ್ತೆ ವಕ್ರದೃಷ್ಟಿ ಬೀರಿದ್ದಾನೆ. ಇನ್ನೆಲ್ಲಿ ನೆಮ್ಮದಿಗೆ ದಾರಿ? ಆಗಸ್ಟ್ ತಿಂಗಳ ಮಹಾಮಳೆ ನಂತರ ಮತ್ತೆ ಜಲಾಘಾತ. ಬಿಡುವು ಕೊಟ್ಟಂತೆ ಮಾಡಿ ಸೈಲೆಂಟ್ ಆಗಿದ್ದ ಮಳೆ ಈಗ ಬಿಡುವೆ ಕೊಡದಂತೆ ಕಾಡಲಾರಂಭಿಸಿದ್ದಾನೆ. 17ಕ್ಕೂ ಹೆಚ್ಚು ಜಿಲ್ಲೆಗಳು, ಲಕ್ಷಾಂತರ ಮಂದಿಯ ಬದುಕು, ಸಾವಿರಾರು ಹೆಕ್ಟೇರ್ ಜಮೀನು, 11ಕ್ಕೂ ಹೆಚ್ಚು ಜೀವ. ಬೆಳಗಾವಿ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಿದ್ದು ದೇಗುಲ, ಮನೆ, ಮಠ, ತೋಟ ಎಲ್ಲವೂ ನೀರು ಪಾಲಾಗಿದೆ. ಕೃಷ್ಣ, ದೂದ್ಗಂಗಾ, ವೇದಗಂಗಾ ನದಿ ನೀರಿನ ಮಟ್ಟ ಏರಿಕೆ ಆಗ್ತಿದೆ. ನುಗ್ಗಿ ಹರಿತಿರೋ ನೀರಿನ ರಭಸಕ್ಕೆ ಸಂಪರ್ಕ ಸೇತುವೆಗಳೆಲ್ಲ ಬಂದ್. ಬಾಗಲಕೋಟೆಯಲ್ಲಿ ಮಲಪ್ರಭಾ, ಘಟಪ್ರಭಾ ನದಿ ಅಬ್ಬರಕ್ಕೆ ಜನಜೀವನ ಮೂರಾ ಬಟ್ಟೆ.
ಮಾನ್ಯ ಬೆಳಗಲಿಯ ಪಟ್ಟಣದ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಮುಧೋಳ ತಾಲೂಕಿನ ಹಾಲಿ ಶಾಸಕರಿಗೂ ಹಾಗೂ ನಮ್ಮ ಬೆಳಗಲಿ ಪಟ್ಟಣದ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಚೇರ್ಮನ್ರು, ನಮ್ಮ ಬೀದಿ ರಸ್ತೆ ಜಲಾವೃತವಾಗಿದೆ.
ಬಾಲಕಿಯೊಬ್ಬಳ ಪತ್ರವೇದನೆ ಹೇಗಿತ್ತು ನೋಡಿ.
ಬೆಳಗಲಿಯಿಂದ ಚಿಮ್ಮರ್ ರಸ್ತೆ ಹಾಳಾಗಿದೆ. ನೀರು ಕೂಡ 3 ದಿನ ಸತತವಾಗಿ ನೀರು ಹರಿದು ಬರುತ್ತದೆ. ಆದ ಕಾರಣ ಯಾರೂ ಕೂಡ ಈ ರಸ್ತೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ.
ಸುತ್ತಲೂ ನೀರು, ಮಧ್ಯ ಊರು, ಎಲ್ಲಿಗೆ ಹೋಗೋದು? ಇಲ್ಲೇ ಇದ್ರೆ ಮುಂದೇನ್ ಗತಿ? ಇದು ಗದಗದ ಬೇಲೇರಿ ಗ್ರಾಮದ ಸ್ಥಿತಿ. ಮಲಪ್ರಭಾ ಮತ್ತು ಬೆಣ್ಣೆಹಳ್ಳ ನೀರಿನ ಪ್ರವಾಹದಿಂದಾಗಿ ಹೊಳೆಮಣ್ಣೂರು ಗ್ರಾಮದ ಸ್ಥಿತಿ ಹೀಗಾಗಿದೆ ನೋಡಿ. ಹೊಳೆಆಲೂರು ಸುತ್ತಮುತ್ತಲಿನ ಜನಕ್ಕೆ ರೈಲ್ವೆ ನಿಲ್ದಾಣವೇ ಆಶ್ರಯತಾಣ. ಮಹಾರಾಷ್ಟ್ರದಲ್ಲಾಗ್ತಿರೋ ಭಾರಿ ಮಳೆಯಿಂದ ಯಾದಗಿರಿಯಲ್ಲೂ ಯಾತನೆ. ಕೃಷ್ಣಾ, ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿಯುತ್ತಿದೆ. ವಡಗೇರ ತಾಲೂಕಿನ ಗ್ರಾಮಗಳು ಪ್ರವಾಹಕ್ಕೆ ಸಿಲುಕಿವೆ. ನಾರಾಯಣಪುರ ಡ್ಯಾಂ ನೀರಿನ ರಭಸಕ್ಕೆ ರಾಯಚೂರಲ್ಲಿ ಜೀವಗಳೇ ಕೊಚ್ಚಿ ಹೋಗಿವೆ. ಚಿಂಚೋಡಿಯಲ್ಲಿ 4 ದನಗಾಹಿಗಳು ಪ್ರವಾಹದಲ್ಲಿ ಸಿಲುಕಿದ್ರು. 3 ಆಕಳಿನ ಬಾಲ ಹಿಡ್ಕೊಂಡು ಬಂದು ಪಾರಾಗಿದ್ರೆ ಓರ್ವ ನಾಪತ್ತೆಯಾಗಿದ್ದು ಕುಟುಂಬಸ್ಥರು ಕಣ್ಣೀರು ಹಾಕ್ತಿದ್ದಾರೆ.
ನಡುಗಡ್ಡೆಯಲ್ಲಿ ಸಿಲುಕಿದ್ದ ಜನ ಮತ್ತು ಕುರಿಗಳನ್ನ ರಕ್ಷಿಸಲಾಯಿತು. ಧಾರವಾಡದಲ್ಲಿ ಮನೆ ಬಿದ್ದು ವೃದ್ಧೆಯ ಪ್ರಾಣ ಹಾರಿಹೋಗಿದೆ. ಭೋಗಾನೂರು ಗ್ರಾಮ ಜಲಾವೃತವಾಗಿದೆ. ವಿಜಯಪುರ ಜಿಲ್ಲೆಯಲ್ಲೂ ಇದೇ ಸ್ಥಿತಿ. ಮಹಾರಾಷ್ಟ್ರದ ಉಜ್ಜಿನಿ ಮತ್ತು ನೀರಾ ಡ್ಯಾಂ ನೀರು ಕರುನಾಡಿಗೆ ಸಂಕಷ್ಟ ತಂದಿಟ್ಟಿದೆ. ಇಷ್ಟೆಲ್ಲ ಅವಾಂತರ ಸೃಷ್ಟಿಸ್ತಿರೋ ಮಳೆರಾಯನಿಂದ ಜನರ ರಕ್ಷಣೆಗೆ ಎನ್ಡಿಆರ್ಎಫ್ ದೌಡಾಯಿಸಿದೆ. Bureau report, News18 Kannada.
ಉತ್ತರ ಭಾಗದಲ್ಲಷ್ಟೇ ಅಲ್ಲ, ರಾಜ್ಯದ ಇತರೆ ಭಾಗಗಳಲ್ಲೂ ಮಳೆರಾಯನ ಕಂಟಕ. ಬಯಲು ಸೀಮೆಯಲ್ಲೂ ವರುಣನ ರೌದ್ರ ಅವತಾರ. ಮಳೆ ನೀರ ರಭಸಕ್ಕೆ ಕೆರೆ ಕಟ್ಟೆಗಳು ಒಡೆದು ಹೋಗಿದೆ. ಇದರ ಪರಿಣಾಮ ನೀರು ಸಿಕ್ಕಿದ್ದಲ್ಲೆಲ್ಲ ದೋಚ್ಕೊಂಡು ಮುನ್ನುಗ್ತಾ ಇದೆ. ಇಷ್ಟು ದಿನ ಮಳೆ ಬೇಕು ಅಂತ ಹೇಳ್ತಾ ಇದ್ದವರು ಈಗ ಸಾಕಪ್ಪ ಸಾಕು ಈ ಮಳೆಯ ಸಹವಾಸ ಅಂತ ಹೇಳ್ತಿದ್ದಾರೆ.
ಯಾರಾದ್ರೂ ಇದ್ದೀರಾ, ಕಾಪಾಡಿ ಕಾಪಾಡಿ ಅಂತ ಕೂಗ್ತಿರೋ ಕುರಿಗಾಯಿಗಳು. ಕುರಿ ಕಾಯಲು ಹೋಗಿದ್ದವರಿಗೆ ಎದುರಾಗಿತ್ತು ಪ್ರಳಯ ಭೀತಿ. ತುಂಗಭದ್ರಾ ಡ್ಯಾಂ ನೀರಿನಿಂದ ಬಳ್ಳಾರಿಯಲ್ಲಿ ಕುರಿಗಾಯಿಗಳು ಸಂಕಷ್ಟಕ್ಕೆ ಸಿಲುಕಿದ್ರು. ಸಿರುಗುಪ್ಪ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ನೀರಿನ ಹರಿವು ಹೆಚ್ಚಾಗ್ತಿದ್ದಂತೆ ಕುರಿಗಾಯಿಗಳು ದಡದಲ್ಲೇ ಸಿಲುಕಿದ್ರು. ಅವರ ರಕ್ಷಣೆಗೆ ಹರಸಾಹಸ ಮಾಡಲಾಯಿತು. ಭಾರಿ ಮಳೆಗೆ ವಿಜಯನಗರ ಸಾಮ್ರಾಜ್ಯದ ಜಿಲ್ಲೆಯಲ್ಲಿ ಏನೇನೆಲ್ಲ ಆಗಿದೆ ನೋಡಿ. ತುಂಗಭದ್ರಾ ಡ್ಯಾಂ ಮೇಲ್ಭಾಗದಲ್ಲಿ ಮಳೆ ಆಗ್ತಿರೋದ್ರಿಂದ ಕೊಪ್ಪಳದಲ್ಲಿ ಕಂಪ್ಲಿ ಚಿಕ್ಕಜಂತಕಲ್ ಸಂಪರ್ಕ ಕಡಿತವಾಗಿದೆ. ಕೋಟೆನಾಡು ಚಿತ್ರದುರ್ಗದಲ್ಲಿ ದಶಕದ ಬಳಿಕ ಮಹಾಮಳೆ. ಜಿಲ್ಲೆಯ 6 ತಾಲೂಕಿನಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿದಿದೆ. ಹಳ್ಳ ಕೊಳ್ಳ ಕೆರೆ ಕಟ್ಟೆ ಚೆಕ್ ಡ್ಯಾಂ ಎಲ್ಲವೂ ಭರ್ತಿ. ಹೊಸದುರ್ಗ ತಾಲೂಕಿನ ನೀರಗುಂದ ಗ್ರಾಮದ ಬೃಹತ್ ಕೆರೆಯ ಏರಿ ಒಡೆದಿದೆ. ಪರಿಣಾಮ ಕೆರೆಯಲ್ಲಿದ್ದ ನೀರೆಲ್ಲ ಹೊಲ ತೋಟಕ್ಕೆ ನುಗ್ಗಿದೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೆಳೆ ನೀರು ಪಾಲಾಗಿದೆ. ಹೊಸದುರ್ಗ ಶಾಸಕ ಗೂಳಿಹಟ್ಟಿ ಶೇಖರ್ ನೆರೆಯಲ್ಲಿ ಸಿಲುಕಿದ್ದ ಜನರನ್ನ ರಕ್ಷಿಸಿದ್ರು. ಹೊಳಲ್ಕೆರೆ ತಾಲೂಕಿನ ಐತಿಹಾಸಿಕ ದೊಡ್ಡಹೊಟ್ಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಬೆಟ್ಟ ಕುಸಿದಿದೆ.
ಹಾವೇರಿಯಲ್ಲಿ ಬೆಳೆ ನುಂಗಿದ ಮಳೆ ಒಂದು ಜೀವವನ್ನೇ ಬಲಿ ಪಡೆದಿದೆ. ತುಂಬಿ ಹರಿತಿರೋ ಕೆರೆ ಕಟ್ಟೆಗಳ ನೀರಿಗೆ ಬೆಳೆಯೆಲ್ಲ ಹಾಳಾಗಿದೆ. ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಸಿಗದಿದ್ದಕ್ಕೆ ರೈತ ನೇಣಿಗೆ ಕೊಳ್ಳೊಡ್ಡಿದ್ದಾನೆ. ಕೊಚ್ಚಿ ಹೋಗಿದ್ದ ಬಾಲಕನ ಪತ್ತೆಗೆ ಕಾರ್ಯಾಚರಣೆ ನಡೆಯಿತು. ಎಲ್ಲಿ ನೋಡಿದ್ರೂ ಮಳೆ ನೀರು. ಕಾಫಿನಾಡು ಚಿಕ್ಕಮಗಳೂರು ಮಳೆಯಲ್ಲೇ ಮುಳುಗ್ತಿದೆ. ತರೀಕೆರೆ ತಾಲೂಕಿನಲ್ಲಿ ಭಾರೀ ಮಳೆಯಾಗ್ತಿದ್ದು ರಸ್ತೆ ತೋಟಗಳನ್ನೇ ಮಾಯ ಮಾಡಿಬಿಟ್ಟಿದೆ ಮಳೆ ನೀರು. ಸತತ ಮಳೆಯಿಂದಾಗಿ ರಸ್ತೆಗಳು ಹಾಳು. ಕಳೆದ 3 ದಿನಗಳಿಂದ ದಾವಣಗೆರೆ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸ್ತಿದೆ. ವರುಣನ ಅಬ್ಬರಕ್ಕೆ ಬೆಚ್ಚಿ ಬಿದ್ದಿರೋ ಜನ ಈರುಳ್ಳಿ ಕಳ್ಕೊಂಡು ಕಣ್ಣೀರ್ ಹಾಕ್ತಿದ್ದಾರೆ. ಸಕ್ಕರೆ ನಾಡಲ್ಲೂ ಮಳೆ ಸಂಕಷ್ಟ ತಂದಿಟ್ಟಿದೆ. ತಡರಾತ್ರಿ ಸುರಿದ ಭಾರೀ ಮಳೆಗೆ ಕೆಆರ್ಪೇಟೆ ತಾಲೂಕಿನಲ್ಲಿ 3-4 ಕೆರೆ ಒಡೆದು ಭಾರೀ ಅನಾಹುತ ಸೃಷ್ಟಿಯಾಗಿದೆ. ಮುರುಕನಹಳ್ಳಿ ರಸ್ತೆಯಲ್ಲಿ ಭಾರೀ ನೀರು. ಪರಿಣಾಮ ಮೈಸೂರು ಚನ್ನರಾಯಪಟ್ಟಣ ಹೆದ್ದಾರಿ ಬಂದ್, ಹಲವೆಡೆ ಹಳ್ಳಿಗಳ ಸಂಪರ್ಕ ಕಟ್. ಇಷ್ಟೆಲ್ಲ ಅವಾಂತರ ಸೃಷ್ಟಿಸಿರೋ ಮಳೆಗೆ ಒಂದು ಜೀವವೂ ಬಲಿಯಾಗಿದೆ. ಗಡಿ ಜಿಲ್ಲೆ ಚಾಮರಾಜನಗರದಲ್ಲೂ ಜೋರು ಮಳೆ. ಕೊಳ್ಳೇಗಾಲ ತಾಲೂಕಿನ ಲೊಕ್ಕನಹಳ್ಳಿ ಬಳಿ ಇರುವ ಜಡೆತಡಿ ಹಳ್ಳ ಉಕ್ಕಿ ಹರಿತಿದೆ. ಇದರಿಂದ karnataka ತಮಿಳುನಾಡು ಸಂಪರ್ಕ ರಸ್ತೆಯಲ್ಲಿ ಸಂಚಾರ ಬಂದಾಗಿತ್ತು. Bureau report, News18 Kannada.
ಒಂದ್ ಕಡೆ ಮಳೆಯಿಂದ ಇಷ್ಟೆಲ್ಲ ಭೀತಿ ಇದೆ, ಮತ್ತೊಂದ್ ಕಡೆ ಬಂಡೆ ಬೀಳುವ ಆತಂಕ ಕೂಡ ಈಗ ಜನರನ್ನ ಕಾಡ್ತಾ ಇದೆ. ಇದು ಬೆಳಗಾವಿಯ ಗೋಕಾಕ್ನ ಮಲ್ಲಿಕಾರ್ಜುನ ಗುಡ್ಡದಲ್ಲಿ ಮಣ್ಣು ಕುಸಿತ ಆಗ್ತಾ ಇದೆ. ಅಲ್ಲಿ ಬಂಡೆ ಕುಸಿಯುವಂತಹ ಸ್ಥಿತಿಯಲ್ಲಿದೆ. ಬಂಡೆ ಕುಸಿದು ಬಿದ್ರೆ ನೂರಾರು ಮನೆಗಳಿಗೂ ಹಾನಿಯಾಗಲಿದೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಈಗ ಬಂಡೆಯನ್ನ ಕರಗಿಸುವ ಕಾರ್ಯ ಮಾಡಲಾಗ್ತಾ ಇದೆ. ಆಲ್ರೆಡಿ 25 ಮಂದಿ ಇರುವಂತಹ NDRF ತಂಡ ಪುಣೆಯಿಂದ ಆಗಮಿಸಿದ್ದು, ಜೊತೆಗೆ ಇಳಕಲ್ ಕೊಲ್ಲಾಪುರದ ಕಲ್ಲು ಕ್ವಾರಿಯಲ್ಲಿ ಕೆಲಸ ಮಾಡೋ ಜನ ಕೂಡ ಬಂದಿದ್ದಾರೆ. ಜೆಸಿಬಿ ಇಟಾಚಿಯಿಂದ ಗುಡ್ಡ ತಲುಪೋದಕ್ಕೆ ರಸ್ತೆ ನಿರ್ಮಾಣ ಮಾಡಲಾಗ್ತಿದೆ. ಆ ನಂತರ ಕಲ್ಲು ಒಡೆಯುವ ಕಾರ್ಯಾಚರಣೆ ಮಾಡಲಾಗುತ್ತೆ. 211 ಟನ್ ತೂಕದ ಒಂದು ಬಂಡೆ, 110 ಟನ್ ತೂಕದ ಮತ್ತೊಂದು ಬಂಡೆ ಡಿಕ್ಕಿಯಾಗಿ ನಿಂತಿದ್ದು ಉರುಳಿದ್ರೆ ಮಹಾಕಂಟಕ ಗ್ಯಾರಂಟಿ. ಉತ್ತರ ಪ್ರದೇಶದಲ್ಲಿ ನಡೆದಂತಹ ಹಿಂದೂ ಮುಖಂಡನ ಹತ್ಯೆಗೂ ಹುಬ್ಬಳ್ಳಿಗೂ ನಂಟಿದೆಯಾ ಅನ್ನುವ ಅನುಮಾನ ಮೂಡಿದೆ. ರೈಲ್ವೆ ನೌಕರನನ್ನ ವಶಕ್ಕೆ ಪಡೆದಿರುವ ಆಂತರಿಕ ಭದ್ರತಾ ಪಡೆ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ವಶಕ್ಕೆ ಪಡೆದ ವ್ಯಕ್ತಿ ಅಮಾಯಕ ಅಂತ ಹೇಳ್ತಾ ಇದೆ ಫ್ಯಾಮಿಲಿ. ಈ ಮಧ್ಯೆ ರೈಲು ನಿಲ್ದಾಣದ ಸ್ಫೋಟದ ತನಿಖೆ ಕೂಡ ಬಹಳ ಚುರುಕಾಗಿದೆ.
ಅದು 2000 ಚರ್ಚ್ನಲ್ಲಿ ಸ್ಫೋಟ, 2008 ಕೋರ್ಟ್ ಹಾಲ್ನಲ್ಲೇ ಸ್ಫೋಟ. ಉಗ್ರರ ಕೃತ್ಯಕ್ಕೆ ಇಡೀ ಹುಬ್ಬಳ್ಳಿ ಬೆಚ್ಚಿ ಬಿದ್ದಿತ್ತು. ನಿನ್ನೆ ರೈಲ್ವೆ ನಿಲ್ದಾಣದಲ್ಲಿ ನಿಗೂಢವಾಗಿ ಬಾಕ್ಸ್ ಸ್ಫೋಟ. ವಾಣಿಜ್ಯ ನಗರಿಯಲ್ಲಿ ಸ್ಫೋಟದ ಭೀತಿ ಹೆಚ್ಚಾಗ್ತಿದೆ. ಇದೀಗ ದೂರದ ಅಲ್ಲೆಲ್ಲೋ ಉತ್ತರ ಪ್ರದೇಶದಲ್ಲಿ ನಡೆದ ಹಿಂದೂ ಮುಖಂಡನ ಹತ್ಯೆ ಹಿಂದೆ ಹುಬ್ಬಳ್ಳಿ ಕೈವಾಡದ ಶಂಕೆ ಮೂಡಿದೆ. ಉಗ್ರ ಚಟುವಟಿಕೆ ಆರೋಪದಡಿ ಹುಬ್ಬಳ್ಳಿಯ ರೈಲ್ವೆ ನೌಕರನನ್ನು ವಶಕ್ಕೆ ಪಡೆಯಲಾಗಿದೆ. ರೈಲ್ವೆ ಕಾರ್ಯಾಗಾರದಲ್ಲಿ ಮೆಕ್ಯಾನಿಕ್ ಆಗಿರೋ ಮೊಹಮ್ಮದ್ ಜಾಫರ್ ಸಾದಿಕ್ ಕೊಪ್ಪೆಲೂರ್ ವಿಚಾರಣೆ ಮಾಡಲಾಗ್ತಿದೆ. ಕಮಲೇಶ್ ತಿವಾರಿ ಹತ್ಯೆ ಪ್ರಕರಣದಲ್ಲೂ ಈತ ಬೇಕಾಗಿದ್ದ. ಸಿಮಿ ಸೇರಿದಂತೆ ಹಲವು ಉಗ್ರ ಸಂಘಟನೆಗಳ ನಂಟಿದೆ ಎಂದು ಶಂಕಿಸಲಾಗಿದೆ. ಆದರೆ ಇದೆಲ್ಲವನ್ನು ಸಂಬಂಧಿಕರು ತಳ್ಳಿ ಹಾಕುತ್ತಾರೆ.
वो धंधे बोल के पूरी फीस भरे बच्चों को पढ़ाने के लिए, वो खास करके नीचे वो गरीब बच्चों की हेल्प किया उन्हें हमारा भाई। वो शादी में खर्च करना सब भी किया वो। What helping nature है देखो।
ಈ ಬೆಳವಣಿಗೆ ಬೆನ್ನಲ್ಲೇ ರೈಲು ನಿಲ್ದಾಣದ ಸ್ಫೋಟದ ತನಿಖೆಯೂ ತೀವ್ರಗೊಂಡಿದೆ. ಜೀವಂತ ಸ್ಫೋಟಕಗಳನ್ನು ಇರಿಸಿದ ಸ್ಥಳಕ್ಕೆ ತೆರಳಿದ ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದಾರೆ. 4 ತನಿಖಾ ತಂಡಗಳು ಫೀಲ್ಡ್ಗೆ ಇಳಿದಿವೆ. ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಲಾಗುತ್ತಿದೆ. ಫೋರೆನ್ಸಿಕ್ ಮತ್ತು ಬ್ಯಾಲಿಸ್ಟಿಕ್ ತಜ್ಞರು ಸ್ಫೋಟಕಗಳ ಮಾಹಿತಿ ಕಲೆ ಹಾಕಿದ್ದಾರೆ.
ಹುಬ್ಬಳ್ಳಿ ರೈಲ್ವೆ ಪೊಲೀಸ್ ಸ್ಟೇಷನಲ್ಲಿ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದೇವೆ. ಸದ್ಯಕ್ಕೆ ಒಂದು 4 ತಂಡಗಳನ್ನ ಮಾಡಿ ಎಲ್ಲ ಆಯಾಮಗಳನ್ನು ತನಿಖೆ ಮಾಡಲಿಕ್ಕೆ ನಾವು ಕ್ರಮವನ್ನು ಕೈಗೊಳ್ತಾ ಇದ್ದೇವೆ.
ಸ್ಫೋಟಕ ತುಂಬಿದ್ದ ಬಾಕ್ಸ್ ಮೇಲೆ ಕೊಲ್ಹಾಪುರದ ಶಾಸಕರ ಹೆಸರು ಬರೆದಿರುವ ಕಾರಣ ಮಹಾರಾಷ್ಟ್ರದ ಪೊಲೀಸರು ಆಗಮಿಸಿದ್ದಾರೆ. ಬಾಕ್ಸ್ ಮೇಲೆ ಬರೆಯಲಾಗಿದ್ದ ಬರಹಗಳು ಹಲವು ಸಂಶಯಗಳನ್ನು, ಅನುಮಾನಗಳನ್ನು ಮೂಡಿಸಿದೆ.
मैंने बताया ना कि ये जांच का विषय है, क्या होगा जब तक हम लोग इंक्वायरी करके किसी मुकाम पे नहीं पहुंचेंगे हम किसी पे ब्लेम नहीं लगा सकते ना, आखिर किसका इन्वॉल्वमेंट है। नाम तो लिखने पर तो वही है, कोल्हापुर के एसपी आए हैं, वो अपना जांच कर रहे हैं आखिर क्या है।
ಪೊಲೀಸರ ಪರಿಶೀಲನೆ ಬಳಿಕ ಇದೀಗ ರೈಲ್ವೆ ನಿಲ್ದಾಣದ ಪಕ್ಕದ ಉದ್ಯಾನದಲ್ಲಿ ಇರಿಸಲಾಗಿದ್ದ ಸ್ಫೋಟಕಗಳನ್ನು ನಿಷ್ಕ್ರಿಯಗೊಳಿಸಲಾಗಿದೆ. ಫೋನ್ ಕರೆ, ಸಿಸಿಟಿವಿ ದೃಶ್ಯಾವಳಿ ಆಧರಿಸಿ ತನಿಖೆ ಸಾಗ್ತಿದೆ. ಈ ಮಧ್ಯೆ ಹುಬ್ಬಳ್ಳಿ ವಿಮಾನ ನಿಲ್ದಾಣ ಸೇರಿದಂತೆ ನಗರದಾದ್ಯಂತ ಭದ್ರತೆ ಮಾಡಲಾಗಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಪರಶುರಾಮ್ ತಹಶೀಲ್ದಾರ್, News18 Kannada, Hubballi.
DKShi ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಮಾಜಿ ಸಚಿವ ಡಿಕೆ ಶಿವಕುಮಾರ್ಗೆ ಮತ್ತೆ ಢವಢವ ಶುರುವಾಗಿದೆ. ನಾಳೆ ಮಧ್ಯಾಹ್ನ 2:30 ಗಂಟೆಗೆ ದೆಹಲಿ ಹೈಕೋರ್ಟ್ ಡಿಕೆ ಶಿವಕುಮಾರ್ ಜಾಮೀನು ಅರ್ಜಿಯ ತೀರ್ಪು ನೀಡಲಿದೆ. ಅಕ್ಟೋಬರ್ 17ರಂದು ವಿಚಾರಣೆ ನಡೆಸಿದ ದೆಹಲಿ ಹೈಕೋರ್ಟ್ ತೀರ್ಪನ್ನು ಕಾಯ್ದಿರಿಸಿತ್ತು. ನಾಳೆ ನ್ಯಾಯಾಧೀಶ ಸುರೇಶ್ ಕುಮಾರ್ ತೀರ್ಪನ್ನ ಕೊಡಲಿದ್ದಾರೆ. ಡಿಕೆಶಿಗೆ ನಾಳೆ ತೀರ್ಪು ಏನಾಗುತ್ತೋ ಏನೋ ಅನ್ನುವಂತಹ ಆತಂಕ ಮನೆ ಮಾಡಿದೆ. ನಾಳೆ ದೆಹಲಿ ಹೈಕೋರ್ಟ್ ಜಾಮೀನು ನಿರಾಕರಿಸಿದ್ರೆ ಡಿಕೆಶಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವ ಸಾಧ್ಯತೆ ಇದೆ. ನಾಳೆ ಡಿಕೆಶಿ ಜಾಮೀನು ಅರ್ಜಿಯ ತೀರ್ಪು ನಡೆಯಲಿರುವಂತಹ ಹಿನ್ನೆಲೆಯಲ್ಲಿ ಜಾಮೀನು ಸಿಗದಿದ್ರೆ ಜೈಲಲ್ಲೇ ದೀಪಾವಳಿ ಆಚರಿಸಬೇಕಾಗುತ್ತೆ. ಟೀಂ ಇಂಡಿಯಾ ಮತ್ತೊಂದು ಪರಾಕ್ರಮ ಮಾಡಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯನ್ನ ಕ್ಲೀನ್ ಸ್ವೀಪ್ ಮಾಡಿದೆ. ಈ ಮೂಲಕ ಟೀಂ ಇಂಡಿಯಾ ಹಾಗೂ ವಿರಾಟ್ ಕೊಹ್ಲಿ ದಾಖಲೆಗಳ ಸರದಾರರಾಗಿದ್ದಾರೆ.
India versus South Africa.
Inspiration, so they can the switch and the spin.
Beautiful. What a start.
Team ಇಂಡಿಯಾದ ಗೆಲುವಿನ ನಾಗಾಲೋಟಕ್ಕಿಲ್ಲ ಬ್ರೇಕ್. ವಿಶಾಖಪಟ್ಟಣ, ಪುಣೆ ಬಳಿಕ ಇದೀಗ ರಾಂಚಿಯಲ್ಲೂ ಕೊಹ್ಲಿ ಟೀಮ್ನದ್ದೇ ಕಮಾಲ್. ಮೂರನೇ ಪಂದ್ಯವನ್ನ ಇನ್ನಿಂಗ್ಸ್ ಹಾಗೂ 202 ರನ್ಗಳಿಂದ ಗೆದ್ದ ಕೊಹ್ಲಿ ಟೀಮ್ ಸರಣಿಯನ್ನ ಕ್ಲೀನ್ ಸ್ವೀಪ್ ಮಾಡಿದೆ. ಸರಣಿಯಲ್ಲಿ ಎರಡನೇ ಬಾರಿಗೆ ಫಾಲೋ ಆನ್ ಹೇರಿ ಗೆದ್ದ ಕೀರ್ತಿ ಕೊಹ್ಲಿಯದ್ದು. ಅಲ್ಲದೆ 8 ಬಾರಿ ಫಾಲೋ ಆನ್ ಹೇರಿ ಗೆದ್ದ ವಿಶ್ವ ದಾಖಲೆಯೂ ಕೂಡ ಕೊಹ್ಲಿಯದ್ದೇ. ಈ ಹಿಂದೆ ಮೊಹಮ್ಮದ್ ಅಜರುದ್ದೀನ್ 7 ಬಾರಿ ಫಾಲೋ ಆನ್ ಹೇರಿ ಯಶಸ್ವಿಯಾಗಿದ್ರು. ಹೀಗಾಗಿ ಸ್ಮಿತ್, ಸ್ಟೀವ್, ಪಾಂಟಿಂಗ್ ಬಳಿಕ ಕೊಹ್ಲಿ ಬೆಸ್ಟ್ ಕ್ಯಾಪ್ಟನ್ ಆಗಿದ್ದಾರೆ. ಟೀಂ ಇಂಡಿಯಾ ಮತ್ತೊಂದು ದಾಖಲೆಯನ್ನ ಮಾಡಿದೆ. ತವರಲ್ಲಿ ಸತತ 11 ಸರಣಿಗಳ ಜಯ ಸಾಧಿಸಿದೆ. ಈ ಮೂಲಕ 240 ಪಾಯಿಂಟ್ ಅನ್ನ ಗಳಿಸಿ ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ಅಗ್ರಸ್ಥಾನವನ್ನ ಭದ್ರವಾಗಿಸಿಕೊಂಡಿದೆ.
We have become a multi-dimensional team now, and it's not one thing that you need to counter when you play against us. If the top order doesn't get runs, the middle order will. If the top order scores well, we anyways get a big score, and the lower order wants to contribute. We're taking catches, spinners are brilliant, fast bowlers are brilliant. The only thing we need to keep a check on is workloads and make sure that we have enough bench strength to keep this culture and standard of Indian cricket going for years.
ಇನ್ನು ಸರಣಿಯ ಹೈಲೈಟ್ ರೋಹಿತ್ ಶರ್ಮಾ ಓಪನರ್ ಆಗಿ ಬಂದ ಮೊದಲ ಸರಣಿಯಲ್ಲೇ ಅದ್ಭುತ ಆಟ. 3 ಮ್ಯಾಚ್ಗಳ 4 ಇನ್ನಿಂಗ್ಸ್ ಸೇರಿ 2 ಸೆಂಚುರಿ ಮೂಲಕ 529 ರನ್ ಅನ್ನ ಗಳಿಸಿದ್ದಾರೆ. ಇದಕ್ಕಾಗಿ man of the match, player of the series Rohit Sharma ಅವರ ಪಾಲಾಯಿತು. Bureau report, News 18 Kannada.
Mahatma ಗಾಂಧೀಜಿಯವರ 150ನೇ ಜಯಂತಿ ಹಿನ್ನೆಲೆಯಲ್ಲಿ ಖಾದಿ ವಸ್ತ್ರ ಪರಂಪರೆಯ ದೇಸಿ ವಾಕ್ ಫ್ಯಾಷನ್ ಶೋ ಮಂಗಳೂರಲ್ಲಿ ನಡೆಯಿತು. 150ಕ್ಕೂ ಹೆಚ್ಚು ಮಂದಿ ಖಾದಿ ವಸ್ತ್ರ ಧರಿಸಿ ರ್ಯಾಂಪ್ ವಾಕ್ ಮಾಡಿದ್ರು. ವಿಶೇಷ ಅಂದ್ರೆ ಮೀನುಗಾರರು, ಗೃಹಿಣಿಯರು, ಪತ್ರಕರ್ತರು, ಶಿಕ್ಷಕರು ಹೆಜ್ಜೆ ಹಾಕಿದ್ರು. ಮೀನುಗಾರಿಕೆಗೆ ಬಳಸುವ ಉಪಕರಣಗಳನ್ನ ಹಿಡಿದು ಮಾಡಿದ ರ್ಯಾಂಪ್ ವಾಕ್ ಶಿಳ್ಳೆ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡರು. ಇದು ಇವತ್ತಿನ ಸೂಪರ್ ಪ್ರೈಮ್ ನ್ಯೂಸ್. ಈಗ ಆ ಒಂದೇ ತಪ್ಪಿನಿಂದ ಕಲ್ಕಿ ಭಗವಾನ್ ಸಿಕ್ಕಿಬಿದ್ರ ಕುರಿತಾದ ದೇವರ ದುಡ್ಡು ಕಾರ್ಯಕ್ರಮ ಪ್ರಸಾರ ಆಗುತ್ತೆ, ತಪ್ಪದೆ ನೋಡಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.